ಇಡೀ ವಿಶ್ವಕ್ಕೆ ಆಸರೆಯಾಗಿರುವಂಥ ವಿಶ್ವಸಂಸ್ಥೆ ಈಗ ಆರ್ಥಿಕ ಮುಗ್ಗಟ್ಟು ಎದುರಿಸ್ತಾ ಇದೆ. ಎಂಥ ಸುದ್ದಿ ನೋಡಿ ಇದು. ಇಡೀ ವಿಶ್ವಕ್ಕೆ ಆಸರೆಯಾಗಿರುವಂಥ ವಿಶ್ವಸಂಸ್ಥೆನೇ ಈಗ ಆರ್ಥಿಕ ಮುಗ್ಗಟ್ಟನ್ನ ಎದುರಿಸ್ತಾ ಇದೆ. ತನ್ನ ಸಿಬ್ಬಂದಿಗೂ ಸಂಬಳ ಕೊಡಲಾಗದಂಥ ಸ್ಥಿತಿ ನಿರ್ಮಾಣ ಆಗಿದೆ. ವಿಶ್ವಸಂಸ್ಥೆ ಇಂದಿನ ಸ್ಥಿತಿಗೆ ಕಾರಣ ಅಮೆರಿಕ ಮತ್ತು ಚೀನಾ ರಾಷ್ಟ್ರಗಳು. ಹೌದು, ಅಮೆರಿಕ ಮತ್ತು ಚೀನಾ ರಾಷ್ಟ್ರಗಳೇ ವಿಶ್ವಸಂಸ್ಥೆಯ ಇವತ್ತಿನ ಒಂದು ಈ ಸ್ಥಿತಿಗೆ ಕಾರಣ. ಅಮೆರಿಕ ಮತ್ತು ಚೀನಾ ಸೇರಿದಂತೆ ಬರೋಬ್ಬರಿ 41 ದೇಶಗಳು ವಾರ್ಷಿಕ ದೇಣಿಗೆ ನೀಡದೇ ಇರೋದ್ರಿಂದ ವಿಶ್ವಸಂಸ್ಥೆಗೆ ಆರ್ಥಿಕ ಮುಗ್ಗಟ್ಟು ಎದುರಾಗಿದೆ. ವಾರ್ಷಿಕ ದೇಣಿಗೆ ಅಂತ ಪ್ರತಿ ರಾಷ್ಟ್ರಗಳು ಕೊಡ್ತವೆ, ಅದನ್ನ ಅಮೆರಿಕ ಮತ್ತು ಚೀನಾ ಕೊಟ್ಟಿಲ್ಲ ಈ ಬಾರಿ. ಈ ಆರ್ಥಿಕ ಮುಗ್ಗಟ್ಟಿನಿಂದ ಹೊರಬರೋದಕ್ಕೆ ತನ್ನ ನೌಕರರನ್ನ ಎತ್ತಂಗಡಿ ಮಾಡೋ ಸ್ಥಿತಿಗೆ ವಿಶ್ವಸಂಸ್ಥೆ ಬಂದು ತಲುಪಿದೆ ಅಂತ ಅಂದ್ರೆ ಜಸ್ಟ್ ಇಮ್ಯಾಜಿನ್, ಹಿಂಗಿರ್ಬೇಕು ಪರಿಸ್ಥಿತಿ. ಹಾಗಾದ್ರೆ ದಿವಾಳಿ ಆಯ್ತಾ ವಿಶ್ವಸಂಸ್ಥೆ? ಅಮೆರಿಕ, ಚೀನಾ ಸೇರಿದಂತೆ 41 ದೇಶಗಳಿಂದ ದೇಣಿಗೆ ವಿಳಂಬ ಆಗಿದೆ. ಕೇವಲ ಅಮೆರಿಕ ಮತ್ತು ಚೀನಾ ಮಾತ್ರ ಅಲ್ಲ, ಬರೋಬ್ಬರಿ 41 ದೇಶಗಳು ದೇಣಿಗೆಯನ್ನ ಕೊಡಬೇಕಾಗಿತ್ತು ಇಷ್ಟೊತ್ತಿಗೆ, ಆದ್ರೆ ದೇಣಿಗೆಯನ್ನ ಕೊಟ್ಟಿಲ್ಲ. ವಿಶ್ವಸಂಸ್ಥೆಗೆ ವಾರ್ಷಿಕ ದೇಣಿಗೆ ನೀಡದ 41 ದೇಶಗಳು. ವಿಶ್ವಸಂಸ್ಥೆಗೆ ನೀಡ್ತಾ ಇದ್ದಂತ ನೆರವು ಸ್ಥಗಿತಗೊಳಿಸಿದೆ ಅಮೆರಿಕ. ದೇಣಿಗೆ ಕಡಿತದ ಬಗ್ಗೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಘೋಷಣೆಯನ್ನ ಮಾಡಿದ್ದಾರೆ. ದೇಣಿಗೆ ಕಡಿತದಿಂದ ವಿಶ್ವಸಂಸ್ಥೆಗೆ ಆರ್ಥಿಕ ಮುಗ್ಗಟ್ಟು ಈಗ ಎದುರಾಗಿರೋದು, ಮುಗ್ಗಟ್ಟು ಅನುಭವಿಸಬೇಕಾದಂತ ಪರಿಸ್ಥಿತಿ ಎದುರಾಗಿರೋದು. ಆರ್ಥಿಕ ಸಮಸ್ಯೆ ನಿಭಾಯಿಸಲು ವಿಶ್ವಸಂಸ್ಥೆ ಹೆಣಗಾಡ್ತಾ ಇದೆ. ಹೀಗಾಗಿ ವಿಶ್ವಸಂಸ್ಥೆಯಲ್ಲಿ 20% ಉದ್ಯೋಗ ಕಡಿತಗೊಳಿಸಲಾಗಿದೆ. 20% ಅಂದ್ರೆ 14,000 ಉದ್ಯೋಗಿಗಳಿಗೆ ಕೋಕ್ ನೀಡೋದಕ್ಕೆ ಚಿಂತನೆಯನ್ನ ಮಾಡಲಾಗಿದೆ ಅಂತ.